ಮತಗಳ್ಳತನ ಕುರಿತ ರಾಹುಲ್ ಗಾಂಧಿ ಅವರ ಆರೋಪಗಳು ನಿಜವಾಗಿದ್ರೆ ಚುನಾವಣೆಯ ಮೂಲಕ ಪ್ರಭುಗಳಾಗುವವರು ಪ್ರಜೆಗಳು ಅಥವಾ ಪ್ರಭಾವಿಗಳು? ಸಂವಿಧಾನದ ರಕ್ಷಣೆಗೆ ನಿಲ್ಲಬೇಕಾಗಿದ್ದಂಥ ಚುನಾವಣಾ ಆಯೋಗ ರಾಜಕೀಯ ಅಂಗರಕ್ಷಕನಾಗಿ ಬದಲಾಗಿದೆಯಾ? ಪುರಾವೆಗಳೆಲ್ಲ ಬೇರೆದೇ ಸತ್ಯದ ಕಡೆಗೆ ಬೆರಳನ್ನು ತೋರಿಸ್ತಾ ಇರುವಾಗ ಮುಕ್ತ ನ್ಯಾಯಸಮ್ಮತ ಚುನಾವಣೆ ಅನ್ನುವಂತಹ ಸುಳ್ಳನ್ನ ಇನ್ನು ಎಷ್ಟು ದಿನ ಅಂತ ಹೇಳ್ತಾ ಕಾಲವನ್ನು ಕಳೆಯಲಾಗತ್ತೆ? ಹರ್ಯಾಣದಲ್ಲಿ, ಮಹಾರಾಷ್ಟ್ರದಲ್ಲಿ ಹಾಗೆ ಕರ್ನಾಟಕದಲ್ಲಿ ಮತಗಳನ್ನ ತಿರುಚಬಹುದು ಅನ್ನೋದಾದ್ರೆ ಬಿಹಾರ ಮತ್ತೆ ಇತರ ರಾಜ್ಯಗಳಲ್ಲಿ ಅದನ್ನ ತಡೆಯೋದಿಕ್ಕೆ ಸಾಧ್ಯ ಇದೆಯಾ? ಪ್ರಜಾಪ್ರಭುತ್ವವನ್ನ ರಕ್ಷಣೆ ಮಾಡಬೇಕಾಗಿದ್ದಂತಹ ಅತ್ಯುನ್ನತ ಸಾಂವಿಧಾನಿಕ ಸಂಸ್ಥೆಗಳೇ ಯಾಕೆ ಮೌನವಾಗಿವೆ? ರಾಹುಲ್ ಗಾಂಧಿ ಅವರು ಬುಧವಾರ ಮಾಡಿರುವಂತಹ ಸ್ಫೋಟಕ ಸುದ್ದಿಗೋಷ್ಠಿ ಹಾಗೆ ಅಲ್ಲಿ ಬಯಲು ಮಾಡಿರುವಂತಹ ಬೆಚ್ಚಿ ಬೀಳಿಸುವ ಮಾಹಿತಿಗಳ ಹಿನ್ನೆಲೆಯಲ್ಲಿ ಕೇಳಲೇಬೇಕಾದಂಥ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಒಂದೂವರೆ ತಿಂಗಳ ನಂತರ ಮತ್ತೆ ಈಗ ಮೂರನೇ ಸಲ ರಾಹುಲ್ ಗಾಂಧಿ ಅವರು ಬುಧವಾರ ಮತ್ತೆ ಚುನಾವಣಾ ಆಯೋಗ ಮತ್ತೆ ಬಿಜೆಪಿ ವಿರುದ್ಧ ಅತ್ಯಂತ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. Haryana ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿದೆ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗದ ಮೇಲೆ ವಿಶ್ವಾಸನೇ ಇಲ್ಲದಂತಾಗುವಂತಹ ಪುರಾವೆಗಳ ಜೊತೆಗೆ ಅವರು ಈ ಒಂದು ಆರೋಪಗಳನ್ನು ಮಾಡಿದ್ದಾರೆ. ಹರ್ಯಾಣದಲ್ಲಿ ಇಪ್ಪತ್ತೈದು ಲಕ್ಷ ಮತಗಳು ನಕಲಿ ಅನ್ನೋದಕ್ಕೆ ತಮ್ಮ ಬಳಿ ದೃಢವಾದ ಪುರಾವೆಗಳಿವೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ತಾವು ತೋರಿಸಿರುವಂತಹ ಪ್ರತಿಯೊಂದು ವಿವರವನ್ನ ಚುನಾವಣಾ ಆಯೋಗದ ದಾಖಲೆಗಳಿಂದ ಪಡೆಯಲಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಇದು ಬಹಳ ಮುಖ್ಯವಾದಂಥ ವಿಷಯ. ಅಂದ್ರೆ ಅವ್ರ ಪ್ರಕಾರ ಹರ್ಯಾಣದಲ್ಲಿ ಬಿಜೆಪಿ ಇಪ್ಪತ್ತೈದು ಲಕ್ಷ ಮತಗಳನ್ನ ಕದ್ದ ಪರಿಣಾಮವಾಗಿ ಕಾಂಗ್ರೆಸ್ ಕೇವಲ ಇಪ್ಪತ್ತೆರಡು ಸಾವಿರ ಮತಗಳಿಂದ ಸೋತಿದೆ. ರಾಹುಲ್ ಗಾಂಧಿ ಅವರ ಈ ಮತಗಳ್ಳತನ ಆರೋಪದ ಬಗ್ಗೆ ಬಿಜೆಪಿ ಈಗಾಗಲೇ ಅಪಹಾಸ್ಯ ಮಾಡೋದಕ್ಕೆ ಶುರು ಮಾಡಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದೇನು ಅಂತ ಅಂದ್ರೆ ಚುನಾವಣಾ ಆಯೋಗ ಸಿಸಿಟಿವಿ ದೃಶ್ಯಗಳನ್ನ ನೀಡಬೇಕಿತ್ತು, ಮತ್ತೆ ಆ ಮೂಲಕ ರಾಹುಲ್ ಅವರ ಆರೋಪಗಳನ್ನ ತಪ್ಪು ಅಂತ ಸಾಬೀತುಪಡಿಸಬೇಕಾಗಿತ್ತು. ಆದ್ರೆ ಆ ಸಿಸಿಟಿವಿ ದೃಶ್ಯಾವಳಿಗಳನ್ನ ಅಳಿಸಲಾಗಿದೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ಹೇಳ್ತಾ ಇರೋದ್ರ ಸತ್ಯಾಸತ್ಯತೆಯನ್ನ ನಿರ್ಣಯಿಸೋದು ಸ್ವಲ್ಪ ಕಷ್ಟಕರ ಅಂತ ಹೇಳಲಾಗ್ತಾ ಇದೆ. ಮತಗಳ್ಳತನದ ಬಗ್ಗೆ ಡೇಟಾವನ್ನು ತೋರಿಸಲಾಗಿದೆ. ತನಿಖಾ ವರದಿಗಾರರು, ಸ್ವತಂತ್ರ ಮಾಧ್ಯಮ ಸೈಟ್ಗಳು ನಡೆಸಿರುವಂತಹ ತನಿಖೆಗಳು ಕೂಡ ಅಕ್ರಮಗಳು ನಡೆದಿರೋದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿವೆ. ಇನ್ನು ಚುನಾವಣಾ ಆಯೋಗ ತನ್ನ ಹೊಣೆಗಾರಿಕೆಯನ್ನ ಇಲ್ಲಿ ನಿಭಾಯಿಸಿಲ್ಲ, ಸಾಕಷ್ಟು ಲೋಪದೋಷಗಳಿವೆ ಅನ್ನೋದು ಈಗ ಬಹಿರಂಗಗೊಂಡಿದೆ. ಈಗ ಕಾಂಗ್ರೆಸ್ ಈ ಒಂದು ವಿಷಯವನ್ನ ಜನರ ಬಳಿಗೆ ಕೊಂಡೊಯ್ಯುವ ಮೂಲಕ ಚುನಾವಣಾ ಲಾಭ ಪಡೆಯೋದಿಕ್ಕೆ ಸಾಧ್ಯವಾಗುತ್ತಾ? ರಾಹುಲ್ ಗಾಂಧಿ ಅವರ ಪತ್ರಿಕಾಗೋಷ್ಠಿಯಲ್ಲಿ ಹೆಚ್ಚು ಗಮನ ಸೆಳೆದಿದ್ದು ಬ್ರೆಜಿಲಿಯನ್ ಮಾಡೆಲ್ನ ಚಿತ್ರ. ಹರ್ಯಾಣದ ಹತ್ತು ಬೂತ್ಗಳಲ್ಲಿ ಇಪ್ಪತ್ತೆರಡು ಬಾರಿ ಆಕೆಯ ಫೋಟೋ ಬೇರೆ ಬೇರೆ ಹೆಸರುಗಳಲ್ಲಿ ಕಾಣಿಸ್ಕೊಂಡಿದೆ ಅನ್ನೋದನ್ನ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಮತದಾರರ ಪಟ್ಟಿಯಲ್ಲಿ ಬ್ರೆಜಿಲ್ ಮಹಿಳೆಯ ಫೋಟೋ ಸೇರಿರೋದು ಯಾವ ಮಟ್ಟದಲ್ಲಿ ಪಟ್ಟಿಯನ್ನ ತಿರುಚಲಾಗಿರಬಹುದು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿದೆ.
You're absolutely sure she's not from Haryana? Okay, but she votes twenty-two times in Haryana and she votes in ten different booths in Haryana.
And she's got multiple names: Seema, Sweetie, Saraswati, Rashmi, Vimla. Now what's interesting about this and why I'm opening with this slide, go back please. Why I'm opening with this slide is because this happens in ten booths. That means that this is a centralized operation. So last guesses, I'm going to give a prize if anybody can guess this. Anybody? She's from Brazil. She's a Brazilianmodel. That's a stock photograph, and she's one of twenty-five lakh such records in Haryana.
ಚುನಾವಣಾ ಆಯೋಗ ಆ ರೀತಿ ನಕಲಿ ಮತಗಳು ಚಲಾವಣೆ ಆಗೋದನ್ನ ಯಾಕೆ ತಡೆಯೋದಿಕ್ಕೆ ಸಾಧ್ಯ ಆಗ್ಲಿಲ್ಲ? ಚುನಾವಣಾ ಆಯೋಗ ಮಾತ್ರ ಇದಕ್ಕೆ ಉತ್ತರ ನೀಡಬೇಕು. ಆದ್ರೆ ಇಪ್ಪತ್ತೈದು ಲಕ್ಷ ಮತಗಳನ್ನ ಇದೇ ರೀತಿ ಕದಿಯಲಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾರೆ. ಅಳಿಸೋ ಮೂಲಕ ಕೆಲವು ಮತಗಳನ್ನ ಮತ್ತೆ ನಕಲು ಮಾಡೋ ಮೂಲಕ ಕೆಲವು ಮತಗಳನ್ನ ಇಲ್ಲಿ ಕದಿಯಲಾಗಿದೆ. ಕೆಲವು ಮತಗಳು ಯಾವುದೇ ಹೆಸರಲ್ಲಿವೆ ಅಂತ ರಾಹುಲ್ ಗಾಂಧಿ ಅವರು ತೋರಿಸ್ತಾ ಇದ್ದಾರೆ. ಮತಗಳ್ಳತನದ ಬಗ್ಗೆ ಆರೋಪ ಮಾಡ್ತಾ ಇರುವಂತ ರಾಹುಲ್ ಅವರನ್ನ ಗೇಲಿ ಮಾಡ್ಲಾಗ್ತಾ ಇರುವಾಗ ಚುನಾವಣಾ ಆಯೋಗ ಹೆಚ್ಚೆಚ್ಚು ಡೇಟಾವನ್ನ ಯಾಕೆ ಹಿಂದಕ್ಕೆ ತೆಗೆದುಕೊಳ್ತಾ ಇದೆ ಅನ್ನೋದು ಈಗ ದೊಡ್ಡ ಪ್ರಶ್ನೆ ಆಗಿದೆ. ಡೇಟಾ ವಿಷಯದಲ್ಲಿ ಅದು ಪಾರದರ್ಶಕತೆಯನ್ನ ತೋರಿಸ್ತಾ ಇಲ್ಲ ಅನ್ನೋದು ಖಚಿತ ಆಗಿದೆ. ರಾಹುಲ್ ಗಾಂಧಿ ಅವರ ಪ್ರಕಾರ ಹರಿಯಾಣದಲ್ಲಿನ ಎರಡು ಕೋಟಿ ಮತದಾರರಲ್ಲಿ ಇಪ್ಪತ್ತೈದು ಲಕ್ಷ ಮತಗಳನ್ನ ಕದಿಯಲಾಗಿದೆ. ಮತ್ತೆ ಇಷ್ಟು ದೊಡ್ಡ ಮತಗಳ್ಳತನದ ನಂತರ ಕೂಡ ಕಾಂಗ್ರೆಸ್ ಇಪ್ಪತ್ತೆರಡು ಸಾವಿರ ಮತಗಳಿಂದ ಸೋತಿದೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಚುನಾವಣಾ ಆಯೋಗದಿಂದ ನಿಖರವಾದ ಉತ್ತರ ಬರ್ತಾ ಇಲ್ಲ. ರಾಹುಲ್ ಗಾಂಧಿ ಅವರು ಎತ್ತಿರುವಂತಹ ಒಂದೊಂದು ಅಂಶವನ್ನು ಕೂಡ ತೆಗೆದುಕೊಂಡು ಉತ್ತರಿಸೋದಿಕ್ಕೆ ಅದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ರಾಹುಲ್ ಗಾಂಧಿ ಅವರ ಹೇಳಿಕೆಗಳು ಚುನಾವಣಾ ಪಟ್ಟಿಯನ್ನೇ ಆಧರಿಸಿರುವಾಗ ಈ ಪ್ರಶ್ನೆ ಬಹಳ ಮುಖ್ಯ ಆಗುತ್ತೆ. ಒಂದೇ ಮಹಿಳೆಯ ಚಿತ್ರ ಹತ್ತು ಬಾರಿ ನೂರು ಬಾರಿ ಕಾಣಿಸ್ಕೊಳ್ತಾ ಇದೆ, ಮತ್ತೆ ಅದೇ ಮಹಿಳೆ ಬೇರೆ ಬೇರೆ ಹೆಸರುಗಳು ಮತ್ತೆ ಬೇರೆ ಬೇರೆ ವಿಳಾಸದೊಂದಿಗೆ ಕಾಣಿಸ್ಕೊಳ್ತಾ ಇದ್ದಾಳೆ. ಒಂದು ಸ್ಥಳದಲ್ಲಿ ಒಂದೇ ಮಹಿಳೆಯ ಹೆಸರು ಎರಡು ಮತ್ತೆ ಮೂರು ಬೂತ್ಗಳಲ್ಲಿ ಇನ್ನೂರ ಮೂವತ್ತ್ ಮೂರು ಬಾರಿ ಕಾಣಿಸ್ಕೊಳ್ತಾ ಇದೆ. ರಾಹುಲ್ ಗಾಂಧಿ ಅವರು ಹೇಳೋ ಹಾಗೆ ಈ ನಕಲಿ ಐಡಿಗಳನ್ನ ರಚನೆ ಮಾಡಲಾಗಿದೆ. ಕೆಲವೆಡೆ ಈ ಫೋಟೋಗಳು ಅಸ್ಪಷ್ಟವಾಗಿವೆ, ಹೆಸರುಗಳು ಕೂಡ ತುಂಬಾನೇ ಸಾಮಾನ್ಯವಾಗಿವೆ. ಬೇರೆ ಯಾರೋ ಬಂದು ಮತ ಚಲಾಯಿಸೋಕೆ ಒಂದು ಅವಕಾಶ ಆಗೋ ಹಾಗೆ ಇದನ್ನ ಮಾಡಲಾಗಿದೆ ಅನ್ನೋದು ಅವರ ಆರೋಪ ಆಗಿದೆ. ಚುನಾವಣಾ ಆಯೋಗ ಇದನ್ನ ಸ್ಪಷ್ಟಪಡಿಸಬೇಕಾಗತ್ತೆ.
कि भाई एक फोटो एक असेंबली में सौ वोट बहुत बड़ी बात है। नहीं, ये लो दो सौ तेईस वोट दो बूथ में, हमने आपको पहले दिखाया, थोड़ा स्क्रॉल कीजिए, ये देखिए, ये दो पोलिंग बूथ की लिस्ट है। ये इनका चेहरा आना शुरू होता है, सोनिया देवी, विक्रम सिंह, गुरदीप सिंह, नीलम। थोड़ा तेज जाइए, हाँ, दिखाते जाइए। ये देखिए, एक चेहरा दो सौ तेईस बार दो बूथ में। अच्छा, लोकसभा में ये एक बूथ में थी, विधानसभा में दो बूथ में कर दिया। एक फोटो, एक असेंबली, सौ वोट। थोड़ा जूम इन करिए, ये देखिए रेहाना, ये देखिए अलग अलग नाम, सेम फोटोग्राफ, बेगम, सलीम खान, जुमा। क्यों?
क्योंकि वो जगह बनाना चाहते हैं, फेक वोटिंग के लिए जगह बनाना चाहते हैं।
ರಾಹುಲ್ ಗಾಂಧಿ ಅವರು ತೋರಿಸಿರುವಂತಹ ಪಟ್ಟಿಯನ್ನ ಬಳಸಲಾಗಿದೆಯಾ ಅಥವಾ ಇಲ್ವಾ, ಮತ ಚಲಾಯಿಸಲಾಗಿದೆಯಾ ಅಥವಾ ಇಲ್ವಾ ಅನ್ನೋದು ಸ್ಪಷ್ಟ ಇಲ್ಲ. ಆದ್ರೆ ಮತದಾರರ ಪಟ್ಟಿಯಲ್ಲಿ ಗಮನಾರ್ಹ ಅಕ್ರಮ ಇದೆ ಅನ್ನೋದು ಮಾತ್ರ ಹೆಚ್ಚು ಸ್ಪಷ್ಟ ಆಗ್ತಿದೆ. ಈಗ ಇದನ್ನ ಕಾಕತಾಳೀಯ ಅಂತ ನಾವು ಬೇಕಾದ್ರೂ ಅರ್ಥ ಮಾಡ್ಕೊಳ್ಬಹುದು ಅಥವಾ ಬೇಕು ಅಂತಾನೆ ಮಾಡಲಾಗಿದೆ ಅಂತ ಕೂಡ ನಾವು ಅಂದುಕೊಳ್ಬಹುದು. ಆದ್ರೆ ಇದನ್ನ ಹೇಗೆ ನೋಡಿದ್ರೂ ಕೂಡ ಚುನಾವಣಾ ಆಯೋಗದ ಹೊಣೆಗೇಡಿತನ ಇರೋದಂತೂ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದು ಯಾವುದೇ ಮತದಾರರ ಪಟ್ಟಿಗಳನ್ನ ಸ್ಕ್ಯಾನ್ ಮಾಡಿಲ್ಲ. ಒಂದ್ ಕಡೆಗೆ ಬಿಹಾರದಲ್ಲಿ ಎಸ್ I R ಮಾಡ್ತಾ ಇರುವಾಗ ಮತ್ತೊಂದ್ ಕಡೆಗೆ ಹರಿಯಾಣದಲ್ಲಿ ಮತದಾರರ ಪಟ್ಟಿಯಲ್ಲಿ ಇಷ್ಟೊಂದು ಗೊಂದಲ ಕಾಣ್ತಾ ಇದೆ. ಚುನಾವಣಾ ಆಯೋಗ ಬಿಜೆಪಿಯೊಂದಿಗೆ ಸೇರಿ ಈ ಒಂದು ರಿಗ್ಗಿಂಗ್ ಮಾಡ್ತಾ ಇದೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಇವೆರಡಕ್ಕೂ ಕೂಡ ಚುನಾವಣಾ ಆಯೋಗ ಸ್ಪಷ್ಟೀಕರಣವನ್ನ ನೀಡಬೇಕಾಗತ್ತೆ. ಇದೇ ಪ್ರಶ್ನೆಗಳು ಮತ್ತೆ ಮತ್ತೆ ಎದ್ದಿರುವಾಗ ಆಯೋಗದಲ್ಲಿ ಕೂತವರು ಇದನ್ನ ಅಷ್ಟು ಕಡೆಗಣಿಸೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಕಳೆದ ಬಾರಿ ಕೇಳಿದಂಥ ಪ್ರಶ್ನೆಗಳಿಗೂ ಕೂಡ ಸ್ಪಷ್ಟ ಉತ್ತರಗಳು ಸಿಗ್ಲಿಲ್ಲ. ರಾಹುಲ್ ಗಾಂಧಿ ಅವರು ಆರೋಪ ಮಾಡ್ತಾ ಇರೋದು ಒಂದು ಕಡೆ ಆದ್ರೆ ಸಾಕಷ್ಟು ತನಿಖಾ ವರದಿಗಳು ಕೂಡ ಇದನ್ನೇ ಹೇಳ್ತಾ ಇವೆ. ಮತದಾರರ ಪಟ್ಟಿಗೆ ಸಂಬಂಧಪಟ್ಟ ಹಾಗೆ ಅಕ್ರಮ ಖಂಡಿತವಾಗಿಯೂ ನಡೆದಿದೆ. ಪತ್ರಿಕಾಗೋಷ್ಠಿಯಲ್ಲಿ ರಾಹುಲ್ ಗಾಂಧಿ ಅವರು ನಮ್ಮ ಬಳಿ ಎಲ್ಲಾ ವ್ಯವಸ್ಥೆಗಳಿವೆ ಅಂತ Haryana ಸಿಎಂ ನಯಾಬ್ ಸಿಂಗ್ ಸೈನಿ ಹೇಳಿದ್ದನ್ನು ಉಲ್ಲೇಖ ಮಾಡಿದ್ದಾರೆ. ಈ ಒಂದು ವ್ಯವಸ್ಥೆ ಏನಾಗಿತ್ತು ಅಂತ ರಾಹುಲ್ ಗಾಂಧಿ ಅವರು ಕೇಳಿದ್ದಾರೆ.
मैंने शुरू से ये कहा है कि भारतीय जनता पार्टी एक तरफा सरकार बना रही है। हमारे पास सारी व्यवस्थाएं हैं, आप चिंता मत करिए।
Now please notice the smile on his face and please notice the word vyavastha. What exactly is the vyavastha that the Chief Minister of Haryana is talking about? This is two days after the election.
ಸಂಖ್ಯೆ ಸೊನ್ನೆ ಅಂತ ಇರುವಂತಹ ಹಲವು ಮನೆಗಳಿವೆ ಅಂತ ಕೂಡ ಹೇಳಿದ್ರು. ಮನೆ ಸಂಖ್ಯೆ ಸೊನ್ನೆ ಅಂತ ನಿರಾಶ್ರಿತರಿಗೆ ನೀಡಲಾಗುತ್ತೆ ಅನ್ನುವಂತಹ ಜ್ಞಾನೇಶ್ ಕುಮಾರ್ ಅವರ ಹೇಳಿಕೆಯನ್ನ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿದ್ರು. ಎಲ್ಲಿ ಮನೆ ಸಂಖ್ಯೆ ಸೊನ್ನೆ ಇದೆ ಅಂತ ಪರಿಶೀಲಿಸೋದಿಕ್ ಹೋದ್ರೆ ಅಂತ ಯಾವುದು ಕೂಡ ಇಲ್ಲ. ಇದು ನಕಲಿ ಮತದಾರರನ್ನ ಸೃಷ್ಟಿ ಮಾಡುವಂತ ಒಂದು ತಂತ್ರ ಆಗಿದೆ ಅನ್ನೋದನ್ನ ರಾಹುಲ್ ಗಾಂಧಿ ಅವರು ಎತ್ತಿ ತೋರಿಸಿದ್ದಾರೆ.
सरदार जी का एक्सप्रेशन देखिए,
आप लोग भाग्यवान हैं, कई लोगों के पास घर नहीं होता, लेकिन उसका नाम भी मतदाता सूची में होता है। और उसका पता क्या दिया जाता है? उसका पता वो जगह दी जाती है जहां वो व्यक्ति रात को सोने आता है, कई बार सड़क के किनारे, कई बार पुल के नीचे, या कई बार लैंप पोस्ट के किनारे।
तो ये देखिए हाउस नंबर जीरो, और ये एक उदाहरण है, हमारे पास बहुत सारे उदाहरण हैं।
जिन
थोड़ा जूम इन कीजिए, नरेंद्र जी हैं ये, ये इनका घर है। अब प्रॉब्लम क्या है, जब हाउस नंबर जीरो होता है और अगर हम वोटर को चेक करना चाहते हैं तो तकरीबन इम्पॉसिबल है। हमने इनके गांव में किसी को भेजा, लोगों को भेजा, फोटो से वेरीफाई करना पड़ता है, ढूंढ ढूंढ कर ढूंढ ढूंढ कर ढूंढ ढूंढ कर ये है। उसके बाद फिजिकली हमने पता लगाया कि ये उसका घर है। ऐसे बहुत सारे उदाहरण हैं। मेरा घर छीन लिया, अब नरेंद्र का भी छीन रहे हैं।
ಪಲ್ವಾಲ್ ಜಿಲ್ಲಾ ಪರಿಷತ್ತಿನ ಉಪಾಧ್ಯಕ್ಷರಾಗಿರುವ ಮತ್ತೆ ಮನೆ ಸಂಖ್ಯೆ ನೂರ ಐವತ್ತರಲ್ಲಿ ವಾಸಿಸುವಂತಹ ಬಿಜೆಪಿ ನಾಯಕರೊಬ್ಬರು ತಮ್ಮ ವಿಳಾಸದಲ್ಲಿ ಅರವತ್ತಾರು ಮತದಾರರನ್ನ ನೋಂದಾಯಿಸಿರೋದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ.
ಐನೂರ ಒಂದು ಮತದಾರರಿರುವಂತಹ ಅಂತಹ ಒಂದು ಮನೆಯನ್ನ ಪರಿಶೀಲಿಸಿದಾಗ ಅಲ್ಲಿ ಯಾರೂ ಕೂಡ ವಾಸ ಮಾಡ್ತಾ ಇರಲಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಹಾಗಾದ್ರೆ ಇವೆಲ್ಲಾನು ಚುನಾವಣಾ ಆಯೋಗ ತನ್ನ ಕೆಲಸವನ್ನ ಸರಿಯಾಗಿ ಮಾಡ್ಲಿಲ್ಲ ಅನ್ನೋದನ್ನೇ ತೋರ್ಸತ್ತೆ.
B J P leader Umesh Umesh, इनका एड्रेस हाउस नंबर एक सौ पचास, इनके घर में छियासठ लोग रहते हैं। चेक किया, झूठ। हाउस नंबर दो सौ पैंसठ होडल में पांच सौ एक लोग इसमें रहते हैं। चेक किया, झूठ। पांच सौ लोग कैसे रह सकते हैं घर में? कौन सा घर है जहां पांच सौ लोग रहते हैं? हाउस नंबर उन्नीस सौ चार, एक सौ आठ वोट, वो देख लीजिए, छोटा सा घर है, इसमें एक सौ आठ वोट नहीं रहते।
ಅಲ್ಲದೆ ಚುನಾವಣಾ ಆಯೋಗ ಉದ್ದೇಶಪೂರ್ವಕವಾಗಿಯೇ ಇದನ್ನೆಲ್ಲ ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಹೇಳುತ್ತೆ. ಮೂರು ಪಾಯಿಂಟ್ ಐದು ಲಕ್ಷ ಮತದಾರರ ಅಳಿಸುವಿಕೆ ಕಾಂಗ್ರೆಸ್ ಅನ್ನ ಸೋಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಅನ್ನುವಂಥ ಆರೋಪ ಇದೆ. ಕಾಂಗ್ರೆಸ್ ಬೆಂಬಲಿಗರನ್ನ ಉದ್ದೇಶಪೂರ್ವಕವಾಗಿ ತೆಗೆದು ಹಾಕಲಾಗಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ. ಈ ಅಳಿಸುವಿಕೆಯನ್ನ ಪಾರದರ್ಶಕವಾಗಿ ಮಾಡಲಾಗಿಲ್ಲ ಅನ್ನುವಂಥ ಒಂದು ಅಂಶವನ್ನ ಮತ್ತೆ ಮತ್ತೆ ಎತ್ತಲಾಗ್ತಾ ಇದೆ. ರಾಹುಲ್ ಗಾಂಧಿ ಅವರು ತಮಗ್ ಪುರಾವೆ ಸಿಕ್ಕಿದೆ ಮತ್ತೆ ಸವಾಲಿಗೆ ಸಿದ್ಧ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲಾನು ಚುನಾವಣಾ ಆಯೋಗದ ಕೈವಾಡದಿಂದಾನೇ ನಡೀತಾ ಇದೆ ಅಂತ ಬಹಿರಂಗವಾಗಿಯೇ ಅವರು ಹೇಳ್ತಾ ಇದ್ದಾರೆ. Haryana ಚುನಾವಣೆಯನ್ನು ಕೂಡ ವ್ಯವಸ್ಥಿತವಾಗಿ ಕದಿಯಲಾಗಿದೆ ಅಂತ ಅವ್ರು ಹೇಳ್ತಾರೆ. ಸಾಮೂಹಿಕ ರಿಗ್ಗಿಂಗ್ ಕೇಂದ್ರ ಮಟ್ಟದಲ್ಲಿನೇ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗೆ ಯು ಪಿಯಲ್ಲಿ ಬಿಜೆಪಿ ಸರ್ಪಂಚ್ ಆಗಿರುವಂತಹ ವ್ಯಕ್ತಿ ಯು ಪಿ ಮತ್ತೆ ಹರಿಯಾಣದಲ್ಲೂ ಕೂಡ ಮತದಾರನಾಗಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದಾರೆ. ಯು ಪಿ ಮತ್ತೆ ಹರಿಯಾಣದಲ್ಲಿ ಮತ ಚಲಾಯಿಸ್ತಾ ಇರುವಂತಹ ಸಾವಿರಾರು ಜನರು ಬಿಜೆಪಿಯೊಂದಿಗೆ ಸಂಬಂಧವನ್ನ ಹೊಂದಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ.
Thousands of voters, B J P voters, B J P leaders voting in Uttar Pradesh and voting in Haryana. This is Mister Dalchand, B J P Sarpanch, sitting there with Mister Minister Lakshmi Narayan. That's his voter I D in B J, in, in U P. That's his voter I D in Haryana. Same man, his son. Go back to the other one, please. That's right. That's his son, Yashveer. He comes here as well in Haryana. He's sitting in U P, voting in U P for the B J P. He's voting in Haryana for the B J P.
ಹೀಗಾಗಿ ಈ ಹಗರಣ ಎಲ್ಲೋ ನಡೀತಾ ಇದ್ರೆ ಮೂರು ಅಥವಾ ನಾಲ್ಕು ಪ್ರತಿಶತ ಮಟ್ಟದಲ್ಲಿದ್ರೂ ಕೂಡ ಫಲಿತಾಂಶ ಬದಲಾಗಬಹುದು. ಇದಕ್ಕೆಲ್ಲ ಚುನಾವಣಾ ಆಯೋಗ ಉತ್ತರವನ್ನ ನೀಡಬೇಕಾಗತ್ತೆ. ಆದ್ರಿಂದ ಯಾವುದೇ ಅಕ್ರಮ ನಡೆದಿದ್ರೆ ಅದನ್ನ ಹಿಡಿಯೋದಿಕ್ ಸಾಧ್ಯ ಇಲ್ಲ. ಸಿ ಸಿ ಟಿವಿ ದೃಶ್ಯಗಳನ್ನ ಯಾಕೆ ಅಷ್ಟು ಆತುರ ಆತುರವಾಗಿ ಅಳಿಸಲಾಗ್ತಾ ಇದೆ ಅಂತ ಆಯೋಗ ಹೇಳಬೇಕಾಗತ್ತೆ. ಎಸ್ I ಆರ್ಗೆ ಸಂಬಂಧಪಟ್ಟ ಹಾಗೆ ನಡೆದಂತಹ ಎಲ್ಲಾ ತನಿಖಾ ವರದಿಗಳಿಗೆ ಆಯೋಗ ಸ್ಪಷ್ಟನೆಯನ್ನ ಕೊಡಬೇಕಾಗತ್ತೆ. ಮತದಾರರ ಪಟ್ಟಿ ಅಳಿಸುವಿಕೆಗೆ ಸಂಬಂಧಪಟ್ಟ ಹಾಗೆ ಅದು ಯಾವಾಗ ಸ್ಪಷ್ಟೀಕರಣವನ್ನ ನೀಡುತ್ತೆ? ಆಯೋಗ ಬರೀ ಭಾವನಾತ್ಮಕ ಪ್ರಕ್ರಿಯೆಯನ್ನ ನೀಡ್ತಾ ಅಥವಾ ತಮಾಷೆ ಮಾಡ್ತಾ ಹಾದಿಯನ್ನ ತಪ್ಪಿಸ್ತಾನೆ ಇರುತ್ತಾ? ಬಿಹಾರ ಚುನಾವಣೆಯಲ್ಲೂ ಕೂಡ ಇದೇ ರೀತಿ ಅಕ್ರಮಗಳಾಗೋದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಬಿಹಾರದ ಕೆಲವು ಮತದಾರರನ್ನ ಸಹ ವೇದಿಕೆ ಕರೆಸಿ ಹೇಗೆ ಅವ್ರ ಮತಗಳನ್ನ ಅಳಿಸಲಾಗಿದೆ ಅನ್ನೋದನ್ನ ತೋರಿಸಲಾಗಿದೆ. ಆದ್ರಿಂದ ಬಿಹಾರದಲ್ಲಿ ಮತಗಳ್ಳತನದ ಅಂಥ ಆರೋಪಗಳು ಪುರಾವೆಗಳೊಂದಿಗೆ ಬರಲಿವೆಯಾ ಅನ್ನೋದು ಈಗ ಕುತೂಹಲಕರವಾಗಿದೆ. ಎಷ್ಟು ನಕಲಿ ಮತಗಳನ್ನ ಚಲಾಯಿಸಲಾಗಿದೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಯಾಕಂದ್ರೆ ಅದನ್ನ ಪರಿಶೀಲಿಸೋದಕ್ಕೆ ಮತದಾರರ ಚೀಟಿಗಳು ಅಥವಾ ಸಿ ಸಿ ಟಿವಿ ದೃಶ್ಯಾವಳಿಗಳಿಲ್ಲ.
ಮತಗಳ್ಳತನದ ಕುರಿತ ಹಾಗೆ ರಾಹುಲ್ ಗಾಂಧಿ ಅವರು ಈಗ ನಡೆಸಿರೋದು ಮೂರನೇ ಪತ್ರಿಕಾಗೋಷ್ಠಿ. ಅವ್ರು ಹೇಳ್ತಾ ಇರುವಂಥ ಹೈಡ್ರೋಜನ್ ಬಾಂಬ್ ಇನ್ನೂ ಬರೋದಿದೆಯಾ, ಅಥವಾ ಬಿಹಾರ ಚುನಾವಣೆಯಲ್ಲಿ ಜನರು ಜಾಗರೂಕರಾಗಿರ್ಲಿ ಅಂತ ನೋಡೋದಷ್ಟೇ ಅವರ ಉದ್ದೇಶ ಆಗಿರಬಹುದಾ? ಕಾಂಗ್ರೆಸ್ ಇದನ್ನ ಚುನಾವಣಾ ವಿಷಯವಾಗಿ ಬಿಜೆಪಿ ವಿರುದ್ಧ ಬಳಸುವಲ್ಲಿ ವಿಫಲವಾಗಿದೆ ಅನ್ನುವಂಥ ವಿಶ್ಲೇಷಣೆಗಳಿವೆ. ಕಾಂಗ್ರೆಸ್ ಮಾಡ್ತಾ ಇರುವಂತಹ ಆರೋಪ ಗಂಭೀರವಾಗಿದ್ರೂ ಕೂಡ ಕಾಂಗ್ರೆಸ್ ಅದನ್ನ ಅಷ್ಟೇ ಗಂಭೀರವಾಗಿ ಮುಂದಕ್ಕೆ ಕೊಂಡೊಯ್ಯೋದಕ್ಕೆ ಸಾಧ್ಯನಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜನರು ಇದನ್ನ ಎಷ್ಟು ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.